ಪ್ರಿಯ ಗ್ರಾಹಕರೇ, ನಮ್ಮಲ್ಲಿ ನಿಮಗೆ ಬೇಕಾಗುವಂತಹ ಅಡಿಕೆ ಮಿಷಿನ್ ದೊರೆಯುತ್ತದೆ. ಅಡಿಕೆಗಳನ್ನು, ಅಡಿಕೆ ಸಿಪ್ಪೆಗಳನ್ನು ತೆಗೆಯುವಂತಹ ಅಡಿಕೆ ಮಿಷಿನ್, goragalu machine ನಮ್ಮಲ್ಲಿ ದೊರೆಯುತ್ತದೆ. 2 belt, 4 belt, 6 belt, 8 belt, ಹೀಗೆ ನಿಮಗೆ ಎಷ್ಟು ಬೆಲ್ಟ್ ಬೇಕಾದರೂ ನಾವೇ ಮ್ಯಾನುಫ್ಯಾಕ್ಚರ್ ಮಾಡುವುದರಿಂದ ನಿಮಗೆ ಎಷ್ಟು ಬೆಲ್ಟ್ ಬೇಕಾದರೂ ಮಾಡಿಕೊಡುತ್ತೇವೆ. ಈಗ ಹೊಸದಾಗಿ ಕೂಡ ಆ ಮಿಷಿನ್ನೇ ಕೂಡ ನೆಲದಲ್ಲಿ ನಾವೇನಾದರೂ ಅಡಿಕೆ ಸುರಿದು ಬಿಟ್ಟಿದ್ದರೆ ಅದನ್ನೇ ತಗೊಂಡು ಸಿಪ್ಪೆಯನ್ನು ಬಿಚ್ಚಿ ಸಿಪ್ಪೆ ಒಂದು ಟ್ರ್ಯಾಕ್ಟರಲ್ಲಿ ಹಾಕೋಂಥದ್ದು ಹಾಗೂ ಅಡಿಕೆಗಳನ್ನು ಇನ್ನೊಂದು ಭಾಗದಲ್ಲಿ ಹಾಕೋಂಥ ಕೆಲಸ ಮಾಡುವಂತಹ ಒಂದು ದೊಡ್ಡ ಮಿಷಿನ್ ಕೂಡ ಇದೆ. ಈ ರೀತಿ ಬೇರೆ ಬೇರೆ ತರಹದ ಅಡಿಕೆ ಮಿಷಿನ್ಗಳು ನಮ್ಮಲ್ಲಿ ದೊರೆಯುತ್ತೆ ಹಾಗೂ goragalu machine ಕೂಡ ನಮ್ಮಲ್ಲಿ ದೊರೆಯುತ್ತದೆ. ಮತ್ತು ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ವಿಧವಾದ ಮತ್ತು ಎಷ್ಟು ರಾಶಿ ರಾಶಿ ಅಡಿಕೆಗಳನ್ನು ಕೂಡ ನಮ್ಮ ಮಿಷಿನ್ ಸುಲಿಯುತ್ತೆ. ನಿಮಗೆ ಕಮ್ಮಿ ಬೆಲ್ಟ್ ಅಂತಂದರೆ 2 ಬೆಲ್ಟ್ ಸಿಗುತ್ತೆ, ನಂತರ 4 ಬೆಲ್ಟು, ಆಮೇಲೆ 6 ಬೆಲ್ಟು, ಹೀಗೆ 8 ಬೆಲ್ಟು, ಈ ಥರ ಹೊಸ ಮಾಡೆಲ್ಗಳಲ್ಲಿ ಬೇರೆ ಬೇರೆ ಮಾಡೆಲ್ಗಳಲ್ಲಿ ಸಿಗುತ್ತೆ. ನಿಮಗೇನಾದರೂ ಈ ಥರ ಮಿಷಿನ್ ಬೇಕಾದಲ್ಲಿ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಸ್ವಲ್ಪ ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡಿ, ನಾವು ಅದನ್ನು ರೆಡಿ ಮಾಡಿ ನಿಮ್ಮ ಮನೆಗೆ ತಲುಪಿಸ್ಕೊಡ್ತೀವಿ VRL ಮುಖಾಂತರ ಅಥವಾ ಯಾವುದೇ ಟ್ರಾನ್ಸ್ಪೋರ್ಟೇಷನ್ ಮುಖಾಂತರ. ಹಾಗಿದ್ರೆ ಇನ್ಯಾಕೆ ತಡ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಅಡಿಕೆ ಮಿಷಿನನ್ನು ಇಂದೇ ಬುಕ್ ಮಾಡ್ಕೊಳ್ಳಿ. ಧನ್ಯವಾದಗಳು.